ನಮ್ಮ ಮನವಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಸರ್ಕಾರ 30 ವರ್ಷದವರೆಗೆ ನಮ್ಮನ್ನ ಈ ಒಂದು ಒಳ ಮೀಸಲಾತಿಗೆ ಎಲ್ಲ ಸರ್ಕಾರಗಳು ನೆಗ್ಲೆಕ್ಟ್ ಮಾಡಿದ್ವು. ಸುಪ್ರೀಂ ಕೋರ್ಟು ನಮ್ಮ ಪರವಾಗಿ ಒಂದು ದಿವಸ ತೀರ್ಪನ್ನು ನೀಡಿದರೂ ಸಹ, ಒಂದು ತಿಂಗಳಾದರೂ ಸಹ ಸಿದ್ದರಾಮಯ್ಯನ ಸರ್ಕಾರ, ಅಹಿಂದ ಸರ್ಕಾರ, ಸಾಮಾಜಿಕ ನ್ಯಾಯದ ಸರ್ಕಾರ ಅಂತ ಏನೇನೋ ಹೇಳ್ತೀವಲ್ಲ, ಯಾರು ಕೂಡ ಇವತ್ತು ಸಹ ಬಾಯಿ ಬಿಸ್ತಾ ಇರಲಾರಂಥ ಈ ಪರಿಸ್ಥಿತಿಯಲ್ಲಿ ಮತ್ತೊಮ್ಮೆ ಮಸ್ಕಿಯಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿ ತನ್ನ ಹೋರಾಟವನ್ನು ಪ್ರಾರಂಭಿಸ್ತದೆ. ಇದು ಇಡೀ ರಾಜ್ಯಕ್ಕೆ ಈ ಒಂದು ಶಕ್ತಿಯನ್ನು ಕೊಡ್ತದ. ಆ ಕಾರಣದಿಂದ ತಹಸೀಲ್ದಾರ್ಗೆ ನಾವು ಮನವಿಯನ್ನು ಕೊಡ್ತೀವಿ. ಅವರು ರಾಯಚೂರಿಗೆ DC ಮೀಟಿಂಗ್ಗೆ ಹೋಗೋದ್ರಿಂದ, ಯಾಕಂದ್ರೆ ಅಲ್ಲಿಗೆ ಬರ್ತಿದ್ರು ಅವರು. ಆ ಕಾರಣದಿಂದ ಅವರು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸ್ಬೇಕಂತ ಕೇಳಿಕೊಳ್ತೇನೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ವಿಧಾನಸೌಧ, ಅಹಿಂದ ರಾಮಯ್ಯನವರೇ, ಘನ ನ್ಯಾಯಾಲಯದ ನಿರ್ದೇಶನಕ್ಕೆ ನೊಂದ ಸಮುದಾಯಗಳು ಜನಸಂಖ್ಯೆವಾರು ಪಾಲ್ಪಡಿ. ಆಮೇಲೆ ಕರ್ನಾಟಕ ಪರಿಶಿಷ್ಟ ಜಾತಿಯಲ್ಲಿರುವ 101 ಸಮುದಾಯಗಳ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಆಧರಿಸಿ ಆಯಾ ಜಾತಿ ಜನಸಂಖ್ಯೆವಾರು ಮೀಸಲಾತಿಯನ್ನು ವರ್ಗೀಕರಿಸಿ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಲು ಪರಮಾಧಿಕಾರವನ್ನು ಘನ ಸರ್ವೋಚ್ಚ ನ್ಯಾಯಾಲಯ ರಾಜ್ಯ ಸರ್ಕಾರ ನೀಡುವುದರಿಂದ ಇದರ ಸೂಕ್ಷ್ಮತೆಯನ್ನು ಅತ್ಯಂತ ಗಂಭೀರವಾಗಿ ಅರ್ಥೈಸಿಕೊಂಡು ತಾವುಗಳು ಆಗಸ್ಟ್ 1, 2024ರ ತೀರ್ಪನ್ನು ಸ್ವಾಗತಿಸುವುದರ ಜೊತೆಗೆ ಮೀಸಲಾತಿ ಹಂಚಿಕೆಗೆ ಇರಬಹುದಾದ ಕಾನೂನು ತೊಡಕುಗಳು ನಿವಾರಣೆ ಆಗಿವೆ ಎಂದು ಹೇಳಿಕೆ ನೀಡುವುದನ್ನು ಗಮನಿಸಿ ತಮ್ಮ ಸರ್ಕಾರ ಮೀಸಲಾತಿ ಹಂಚಿಕೆ ತಕ್ಷಣವೇ ಜಾರಿ ಮಾಡಬಹುದೆಂಬ ನಿರೀಕ್ಷೆ ಹುಸಿಯಾಗಿರುವುದರಿಂದ 1.5 ಕೋಟಿ ಪರಿಶಿಷ್ಟ ಜಾತಿ ಜನಾಂಗದವರು ಅನುಮಾನದಿಂದ ಕಾಣುವಂತಾಗಿದೆ. 1974-75ರಲ್ಲಿ ಪಂಜಾಬ್ ಸೇರಿದಂತೆ ಉತ್ತರ ಪ್ರದೇಶ, ಹರಿಯಾಣ, ಅವಿಭಜಿತ ಆಂಧ್ರ ಪ್ರದೇಶಗಳಲ್ಲಿ ಮೀಸಲಾತಿಯ ಅನುಷ್ಠಾನ ಜಾರಿಯಲ್ಲಿರುವುದಕ್ಕೆ ಕಾಂಗ್ರೆಸ್ ಸರ್ಕಾರವೇ ಮುನ್ನಡೆಯನ್ನು ಬರೆದಿತ್ತು ಎಂಬುದು ತಮ್ಮ ಗಮನಕ್ಕೆ ತರಬಯಸ್ತೇವೆ. ನಂತರದ ದಿನಗಳಲ್ಲಿ ಕೆಲ ರಾಜ್ಯಗಳು ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋದ ಪರಿಣಾಮವಾಗಿ 2004ರಲ್ಲಿ ಒಳ ಮೀಸಲಾತಿ ವಿಚಾರವು ಕಾನೂನು ಕಗ್ಗಂಟಿಗೆ ಸಿಲುಕಿ ಸುಮಾರು 20 ವರ್ಷಗಳ ದೀರ್ಘಕಾಲ ವಿಚಾರಣೆಯಿಂದ ನೊಂದು ಸಮುದಾಯದ ಆಶಾಕಿರಣವಾಗಿ ಆಗಸ್ಟ್ 1, 24ರಂದು ತೀರ್ಪು ಹೊರ ಬಂದು ಪುನಃ ರಾಜ್ಯ ಸರ್ಕಾರಗಳ ಮೀಸಲಾತಿ ಹಂಚಿಕೆ ಹೊಣೆಗಾರಿಕೆಯನ್ನು ಅಧಿಕಾರ ವಹಿಸಿರುವುದು ಅತ್ಯಂತ ಸಂತೋಷಜನಕ. ಗಣಕ ನ್ಯಾಯಾಲಯದ ತೀರ್ಪು ಪ್ರಕಟವಾಗಿ 1.5 ತಿಂಗಳು ತಮ್ಮ ನೇತೃತ್ವದ ಸರ್ಕಾರ ಇನ್ನೂ ಅನುಷ್ಠಾನ ವಿಚಾರದಲ್ಲಿ ಹಿಂದೇಟಾಕುತ್ತಿರುವುದು ಹತ್ತಾರು ಅನುಮಾನಗಳಿಗೆ ಪುಷ್ಟಿ ನೀಡುತ್ತದೆ. ಕಾಂಗ್ರೆಸ್ ಪಕ್ಷವು 2022ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಪರಿಶಿಷ್ಟ ಜಾತಿಯ ಪಂಗಡದ ಬೃಹತ್ ಸಮಾವೇಶವನ್ನು ಆಯೋಜಿಸಿ ಹಿರಿಯ ನಾಯಕರ ಸಮ್ಮುಖದಲ್ಲಿ ಸರ್ಕಾರ ರಚನೆಯಾದ ಮೊದಲ ಅಧಿವೇಶನದಲ್ಲಿಯೇ ಒಳ ಮೀಸಲಾತಿ ಬೇಡಿಕೆಯನ್ನ ಜಾರಿ ಮಾಡುತ್ತೇವೆಂದು ಘೋಷಿಸಿದ್ದರೂ ಇದುವರೆಗೆ ಸಕಾರಾತ್ಮಕ ನಿಲುವನ್ನು ಕೈಗೊಳ್ಳದೆ ನೋಡೋಣ ಮಾಡೋಣ ಎಂಬ ಕಾಲಹರಣ ಧೋರಣೆಯನ್ನು ನುಡಿದಂತೆ ನಡೆಯುತ್ತೇವೆ ಎಂಬ ತಮ್ಮ ವೇದವಾಕ್ಯಕ್ಕೆ ತದ್ವಿರುದ್ಧವಾಗಿದೆ. ತಾವು ಘೋಷಿಸಿದ ಪಂಚ ಗ್ಯಾರಂಟಿಗಳ ಅನುಷ್ಠಾನಕ್ಕೆ 6,000 ಕೋಟಿ ಅನುದಾನವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮೇಲೆ ಮೀಸಲಿರಿಸಿ ಅನುದಾನದಿಂದಲೇ ಬಳಕೆ ಮಾಡಿದಾಗಲೂ ತಮ್ಮ ಸಮುದಾಯದ ಅತ್ಯಂತ ಸಾವಧಾನದಿಂದ ಒಳ ಮೀಸಲು ಅನುಷ್ಠಾನಕ್ಕೆ ಮುಂದಾಗಲು ಸಾವಿರಾರು ಕೋಟಿ ಅನುದಾನದ ಅಗತ್ಯವೇ ಇಲ್ಲ. ತಮ್ಮ ಇಚ್ಛಾಶಕ್ತಿ ಹೊಂದಿದ್ದರೆ ಒಂದೇ ಸಾಲಿನ ಅನುಮೋದನೆಯೇ ಹಾಗೂ ಒಂದೇ ಕ್ಷಣದ ದೃಢ ಸಂಕಲ್ಪ ಕೋಟ್ಯಾಂತರ ಅವಕಾಶ ವಂಚಿತ ಸಮುದಾಯಗಳಿಗೆ ಸಂಜೀವಿನಿಯಾಗುತ್ತದೆ. ಇಂತಹ ಮಹತ್ವದ ನಿರ್ಧಾರವನ್ನು ತಮ್ಮ ನೇತೃತ್ವ ಸರ್ಕಾರ ತೆಗೆದುಕೊಳ್ಳಬಹುದೆಂಬ ಆತ್ಮವಿಶ್ವಾಸದಿಂದ ತಮ್ಮ ಪಕ್ಷದ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವು ಸಾಧಿಸಿ ಸ್ಥಿರ ಸರ್ಕಾರ ರಚನೆಯಾಗಲು ನಮ್ಮ ಸಮುದಾಯ ಅವಿಶ್ರಾಂತ ಪರಿಶ್ರಮಿಸಿದೆ ಎಂಬುದನ್ನು ಅತ್ಯಂತ ಗರ್ವದಿಂದ ಹೇಳಬಯಸುತ್ತೇವೆ. ಎಲ್ಲ ಆತಂಕಗಳ ನಡುವೆಯೂ ಮತ್ತೊಮ್ಮೆ ತಮ್ಮ ಸರ್ಕಾರದ ದಿವ್ಯ ಮೌನವನ್ನು ಛೇದಿಸುತ್ತಾ ಸಹಸ್ರಾರು ಜನರ ಆತ್ಮಾಭಿಮಾನದ ಈ ಬೃಹತ್ ಸಮಾವೇಶವನ್ನು ಆಯೋಜಿಸುವುದರೊಂದಿಗೆ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನೆರವೇರಿಸಲು ಅಕ್ಟೋಬರ್ 2ನ್ನು ಅಂತಿಮ ಗಡುವನ್ನಾಗಿ ನೀಡಲು ನಿರ್ಧರಿಸಿದ್ದೇವೆ. ಈ ಮಹತ್ತರ ಪಂಥವನ್ನು ತಾವು ಗಂಭೀರವಾಗಿ ಪರಿಗಣಿಸುತ್ತೀರಿ. ನೊಂದ ಸಮುದಾಯಗಳು ಮತ್ತೊಮ್ಮೆ ಬೀದಿ ಸಂಘರ್ಷಕ್ಕೆ ಮುಂದಾಗದಂತೆ ಈ ಕೂಡಲೇ ಗುರುತರ ನಿರ್ಣಯವನ್ನು ಕೈಗೊಳ್ಳುತ್ತೀರಿ ಎಂಬ ಮಹದಾಶಯದೊಂದಿಗೆ ಈ ಒಂದು ಆಗ್ರಹ ಪತ್ರವನ್ನು ಬೃಹತ್ ಜನಾಂದೋಲನದ ಮೂಲಕ ಸಲ್ಲಿಸುತ್ತೇವೆ. ಧನ್ಯವಾದಗಳು.
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜಾರಿಯಾಗಲಿ, ಜಾರಿಯಾಗಲಿ!
ಸದಾಶಿವ ಆಯೋಗ ಜಾರಿಯಾಗಲಿ!
ಜಾರಿಯಾಗಲಿ, ಜಾರಿಯಾಗಲಿ! ಜೈ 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 ಭೀಮ್!